ಸ್ನೇಹಿತರೆ, ಮನೆಯಲ್ಲಿ ಪ್ರಾಣಿ ಪಕ್ಷಿಗಳನ್ನು ಸಾಮಾನ್ಯವಾಗಿ ಸಾಕಿರ್ತೀರ. ಆದರೆ ಕೆಲವೊಮ್ಮೆ ಪಕ್ಷಿಗಳು ಬಂದು ನಮ್ಮ ಮನೆಯಲ್ಲಿ ಗೂಡನ್ನು ಕಟ್ಟಿರುತ್ತೆ. ಎಲ್ಲ ರೀತಿಯಾದ ಪಕ್ಷಿಗಳು ಬಂದು ಮನೆಯಲ್ಲಿ ಗೂಡನ್ನು ಕಟ್ಟುವುದು ಶುಭ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಕೆಲವೊಂದು ಪಕ್ಷಿಗಳು ಗೂಡು ಕಟ್ಟಿದ್ರೆ ಅಶುಭ ಅಂತಾನು ಹೇಳ್ತಾರೆ. ಹಾಗಾದರೆ ಯಾವ ಪಕ್ಷಿಗಳು ಗೂಡನ್ನು ಕಟ್ಟಿದ್ರೆ ಶುಭ, ಯಾವ ಪಕ್ಷಿಗಳು ಕಟ್ಟಿದ್ರೆ ಅಶುಭ, ಯಾವ ಪಕ್ಷಿ ಕಟ್ಟಿದ್ರೆ ಯಾವ ರೀತಿಯ ಶಕುನಗಳು ಉಂಟಾಗುತ್ತವೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಪಕ್ಷಿಗಳು ಸಾಮಾನ್ಯವಾಗಿ ಮರದ ಮೇಲೆ ಪೊಟರೆಗಳಲ್ಲಿ ಗೂಡು ಕಟ್ಟುತ್ತೆ. ಆದರೆ ಕೆಲವೊಂದು ಬಾರಿ ಮನೆಗಳಲ್ಲಿ ಮನೆಯ ಮುಂಭಾಗ, ಹಿಂಭಾಗ ಹೀಗೆ ಮನೆಯ ಅಕ್ಕಪಕ್ಕ ಮನೆಗೆ ಅಂಟಿಕೊಂಡಂತೆ ಕಟ್ಟುತ್ತೆ. ಇತ್ತೀಚಿನ ದಿನಗಳಲ್ಲಿ ಹೀಗೆ ಕಟ್ಟೋದು ಕಡಿಮೆ. ಆದರೆ ಕಟ್ಟೇ ಕಟ್ಟಿರಬಹುದು ಯಾರದಾದರೂ ಮನೆಯಲ್ಲಿ. ಹಿಂದೆಲ್ಲ ಯಾರದೇ ಮನೆಗಳಿಗೆ ಹೋದರೂ ಅಲ್ಲಿ ಒಂದಲ್ಲ ಒಂದು ಮನೆಗಳಲ್ಲಿ ಪಕ್ಷಿಯ ಗೂಡನ್ನು ನೋಡ್ಬೋದಾಗಿತ್ತು. ಈಗೀಗ ಪಕ್ಷಿಗಳನ್ನೇ ನೋಡೋದು ಕಡಿಮೆಯಾಗಿ ಬಿಟ್ಟಿದೆ. ಇನ್ನು ಗೂಡನ್ನು ಎಲ್ಲಿಂದ ನೋಡೋದು? ಪಕ್ಷಿಗಳಲ್ಲೂ ಹೆಚ್ಚಾಗಿ ಗುಬ್ಬಚ್ಚಿಗಳು ಬಂದು ಮನೆಯಲ್ಲಿ ಗೂಡು ಕಟ್ತಾ ಇದ್ವು. ನಮ್ಮ ಹಿರಿಯರು ಇದನ್ನು ಶುಭ ಅಂತ ಹೇಳ್ತಾ ಇದ್ರು. ಮನೆಯಲ್ಲಿ ಪಕ್ಷಿಗಳು ಗೂಡನ್ನು ಕಟ್ಟುವುದು ಶುಭ. ಇದಕ್ಕೆ ಸಂಬಂಧಿಸಿದಂತೆ ಅನೇಕ ನಂಬಿಕೆಗಳು ಇವೆ. ಮನೆಯಲ್ಲಿ ಪಕ್ಷಿಗಳು ಗೂಡನ್ನು ಕಟ್ಟುವುದು ಯಾವ ಸೂಚನೆ ಇರಬಹುದು? ಸಂತೋಷ, ಸಮೃದ್ಧಿಯ ಸೂಚನೆ. ಪಕ್ಷಿಗಳು ಮನೆಯಲ್ಲಿ ಗೂಡನ್ನು ಕಟ್ಟುವುದರಿಂದ ಮನೆಯಲ್ಲಿ ಅತ್ಯಂತ ಶುಭ ಘಟನೆಗಳು ನಡೆಯುತ್ತವೆ ಅಂತ ಹೇಳಲಾಗುತ್ತೆ. ಪಕ್ಷಿಗಳು ಇದ್ದಕ್ಕಿದ್ದಂತೆ ಬಂದು ಮನೆಯಲ್ಲಿ ಗೂಡನ್ನು ಕಟ್ಟಿದ್ರೆ ಮನೆಗೆ ಸಂತೋಷ, ಸಮೃದ್ಧಿ ತಾನಾಗೇ ಬರುತ್ತೆ ಅಂತ ಅರ್ಥ ಅಂತ ಹೇಳಲಾಗುತ್ತೆ. ಇನ್ನು ಮನೆಯಲ್ಲಿ ಗುಬ್ಬಚ್ಚಿ ಆಗಿರಬಹುದು, ಇನ್ನಾವುದೇ ಪಕ್ಷಿಗಳಾಗಿರ್ಬಹುದು, ಬಂದು ಗೂಡನ್ನು ಕಟ್ಟಿದ್ರೆ ನಕಾರಾತ್ಮಕತೆ ದೂರ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಮನೆಯಲ್ಲಿ ಪಕ್ಷಿಗಳು ಗೂಡನ್ನು ಕಟ್ಟೋದ್ರಿಂದ ಮನೆಯಲ್ಲಿನ ನಕಾರಾತ್ಮಕತೆ ದೂರ ಆಗುವುದರ ಜೊತೆಗೆ ಯಾವ ಪಕ್ಷಿ ಕಟ್ಟಿದೆ ಅನ್ನೋದು ಕೂಡ ನಮಗೆ ಅರಿವಿರಬೇಕು. ಮನೆಯಲ್ಲಿ ಗೂಬೆ ಮನೆಯ ಬಳಿ ಆಗಿರ್ಬೋದು, ಮನೆಯಲ್ಲಾಗಿರ್ಬೋದು. ಮನೆಯ ಬಳಿ ಅಂದರೆ ಮನೆಯ ಕಾಂಪೌಂಡ್ ಪಕ್ಕ ಪಕ್ಕ, ಕಿಟಕಿಯ ಅಕ್ಕಪಕ್ಕ ಹೀಗೆ ಮನೆಗೆ ಹೊಂದಿಕೊಂಡಂತೆ ಕಟ್ಟಿದ್ರೆ ಅದು ನಮಗೆ ಅನ್ವಯಿಸುತ್ತೆ. ಹೀಗೆ ಕಟ್ಟಿದ್ರೆ ಅದು ಅಪಶಕುನ. ಇನ್ನು ಒಂದು ವೇಳೆ ನಿಮ್ಮ ಮನೆಗೆ ಗುಬ್ಬಚ್ಚಿ ಏನಾದರೂ ಆಗಮಿಸಿ ಗೂಡನ್ನು ಕಟ್ಟಿದ್ರೆ ತುಂಬಾ ಒಳ್ಳೆಯದಾಗುತ್ತೆ, ಒಳ್ಳೆಯ ಪರಿಣಾಮ ಬೀರುತ್ತೆ, ಶಾಂತಿ ಸಮೃದ್ಧಿ ನೆಲೆಸುತ್ತೆ, ಕೌಟುಂಬಿಕ ಕಲಹ ಏನಾದರೂ ಇದ್ದರೆ ದೂರವಾಗುತ್ತೆ. ಅಷ್ಟೇ ಅಲ್ಲದೆ ಯಾವುದಾದ್ರೂ ಪಕ್ಷಿ ಪ್ರಾಣಿಗಳಿಗೆ ಆಹಾರವನ್ನು ನೀಡಬೇಕು, ವಾಸವಾಗಿರಬೇಕು ಅಂತ ಹಿರಿಯರು ಹೇಳ್ತಾ ಇರ್ತಾರೆ. ಹೀಗಿದ್ದಾಗ ಪಕ್ಷಿಗಳು ಬಂದು ಗೂಡನ್ನು ಕಟ್ಟಿದ್ರೆ ತುಂಬಾ ಒಳ್ಳೆಯದು. ಇನ್ನು ಗುಬ್ಬಚ್ಚಿಯನ್ನು ಬಿಟ್ಟು ಕಾಗೆಗಳು ಬಂದು ಗೂಡು ಕಟ್ಟಿದ್ರೆ, ಗೂಬೆಗಳು ಬಂದು ಗೂಡು ಕಟ್ಟಿದ್ರೆ ತುಂಬಾ ದುಷ್ಪರಿಣಾಮಗಳು ಉಂಟಾಗುತ್ತೆ. ಮನೆಯಲ್ಲಿ ಗುಬ್ಬಚ್ಚಿಯಂಥ ಸೂಕ್ಷ್ಮ ಪಕ್ಷಿಗಳು ಗೂಡನ್ನು ಕಟ್ಟಿದ್ರೆ ಶುಭ. ಆದರೆ ಕಾಗೆ, ಹದ್ದು, ಗೂಬೆ ಈ ಥರ ಪಕ್ಷಿಗಳು ಬಂದು ಗೂಡನ್ನು ಕಟ್ಟಿದ್ರೆ ಅದು ಅಶುಭ ಅಂತ ಹೇಳ್ತಾರೆ. ಆದ್ದರಿಂದ ಯಾವ ಪಕ್ಷಿಗಳು ಗೂಡು ಕಟ್ತಾ ಇದೆ ಅಂತ ನೀವು ಒಮ್ಮೆ ಗಮನವಿಡಬೇಕು. ಈ ರೀತಿಯ ಪಕ್ಷಿಗಳು ಗೂಡನ್ನು ಕಟ್ಟೋದ್ರಿಂದ ಮನೆಯಲ್ಲಿ ಶಾಂತಿ ಹಾಳಾಗಿ ನೆಮ್ಮದಿ ಹಾಳಾಗೋಗುತ್ತೆ. ಮನೆಯಲ್ಲಿರುವಂತಹ ಪ್ರತಿಯೊಬ್ಬರ ಮೇಲೂ ಇದರ ಪರಿಣಾಮ ಅನುಭವಿಸಬೇಕಾಗುತ್ತೆ. ಆದ್ದರಿಂದ ಮನೆಯ ಅಕ್ಕಪಕ್ಕ ಯಾವ ರೀತಿಯ ಪಕ್ಷಿಗಳು ಗೂಡು ಕಟ್ಟಿದೆ ಅಂತ ತಿಳಿದುಕೊಳ್ಬೇಕಾಗುತ್ತೆ. ಹಾಗಾಗಿ ಮನೆಯ ಬಳಿ ಯಾವ ರೀತಿಯ ಪಕ್ಷಿಗಳು ಗೂಡು ಕಟ್ಟಿದೆ ಅಂತ ತಿಳಿದುಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಮನೆಯ ಬಳಿ ಅಕ್ಕಪಕ್ಕ ಯಾವುದಾದ್ರೂ ಪಕ್ಷಿಗಳು ಗೂಡು ಕಟ್ಟಿದರೆ ಯಾವ ಪಕ್ಷಿ ಗೂಡು ಕಟ್ಟಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಯಾವ ರೀತಿಯ ಪರಿಣಾಮಗಳನ್ನು ಎದುರಿಸಿದ್ರಿ ಅಂತ ಕಮೆಂಟ್ ಮಾಡಿ ಹೇಳಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.